ಮರಾಠ ಲೈಟ್ ಇನ್ಫೆಂಟ್ರಿ ರೆಜಿಮೆಂಟ್ ಸೆಂಟರ್ನ ಸಂಸ್ಥಾಪನಾ ದಿನಾಚರಣೆ ಬೆಳಗಾವಿಯ ಮರಾಠ ಲಘು ಪದಾತಿ ದಳದ ಶಿವಾಜಿ ಮೈದಾನದಲ್ಲಿ ನಿನ್ನೆ ನಡೆಯಿತು. ಮಹಾರಾಷ್ಟ್ರದ ಸಂಸ್ಕೃತಿ ಇಲಾಖೆ ಸಚಿವ ಅತೀಶ್ ಶೇಲಾರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಪದಾತಿ ದಳದ ಕಮಾಂಡೆಂಟ್ ಬ್ರಿಗೇಡಿಯರ್ ಜೊಯ್ದೀಪ್ ಮುಖರ್ಜಿ, ಮಾಜಿ ಸಂಸದ ಅಣ್ಣಾ ಸಾಹೇಬ ಜೊಲ್ಲೆ ಹಾಗೂ ಮಾಜಿ ಸೈನಿಕರು, ಮರಾಠ ಲಘು ಪದಾತಿ ದಳದ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಹೋರಾಟಗಾರ ತಾನಾಜಿ ಮಾಲುಸೇರೆ ಅವರ ಹೋರಾಟ ಮತ್ತು ತ್ಯಾಗ, ಶಿವಾಜಿ ಮಹಾರಾಜ್ ಹೋರಾಟದ ಪರಾಕ್ರಮ ಮತ್ತು ಪಟ್ಟಾಭಿಷೇಕದ ರೋಚಕ ಇತಿಹಾಸವನ್ನು ಆಕರ್ಷಕ ನೃತ್ಯ ರೂಪಕದ ಮೂಲಕ ಮಹಾರಾಷ್ಟ್ರದ ಸಂಸ್ಕೃತಿ ಇಲಾಖೆ ನೀಡಿದ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಬಳಿಕ ಆತಿಶ್ ಶೇಲಾರ್, ಛತ್ರಪತಿ ಶಿವಾಜಿ ಮಹಾರಾಜರ ಹೋರಾಟದ ಮಾದರಿಯನ್ನು ಅನುಸರಿಸುತ್ತಿರುವ ಮರಾಠ ಲೈಟ್ ಇನ್ಫೆಂಟ್ರಿ ದೇಶಕ್ಕೆ ಮಾತ್ರವಲ್ಲದೆ ವಿಶ್ವದಲ್ಲೇ ಖ್ಯಾತಿ ಪಡೆದುಕೊಂಡಿದೆ. ಮರಾಠ ಪದಾತಿ ದಳದ ಸೈನಿಕರ ಮಿಂಚಿನ ಹೋರಾಟ ಬ್ರಿಟಿಷ್ ಆಡಳಿತವನ್ನು ಬೆರಗುಗೊಳಿಸಿತ್ತು ಎಂದು ತಿಳಿಸಿದರು.
ये हर भारतीय का मान अभिमान, ये हमारा मराठा लाइट इन्फेंट्री है।
ಬ್ರಿಗೇಡಿಯರ್ ಜೋಯ್ದೀಪ್ ಮುಖರ್ಜಿ, ಮರಾಠ ಇನ್ಫೆಂಟ್ರಿ ಅಸ್ತಿತ್ವಕ್ಕೆ ಬರಲು ತಾನಾಜಿ ಮಾಲುಸೇರೆ ಅವರ ಹೋರಾಟ ಹಾಗೂ ತ್ಯಾಗ ಅತಿ ಮುಖ್ಯವಾಗಿದೆ.
और
ಮನೆಯಲ್ಲಿ ಮಗನ ಮದುವೆ ಇದ್ದರೂ ಅದನ್ನು ಬದಿಗೊತ್ತಿ ಹೋರಾಟದ ಕಣಕ್ಕಿಳಿದು ಪ್ರಾಣತ್ಯಾಗ ಮಾಡಿದ ಮಹಾಶೂರ ಎಂದು ಸ್ಮರಿಸಿದರು.
हमारे तमाम फैमिलियों पर जो इस त्याग भावना को आज तक जीवित रखे हैं। आप सभी को कोटि कोटि प्रणाम।